ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗ್ಜನ್ ಯೂಟ್ಯೂಬ್ ಚಾನೆಲ್. ಚಾನೆಲ್ ಇಲ್ಲಿಯವರೆಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ದಯಮಾಡಿ ಚಾನೆಲ್ ಸಬ್ಸ್ಕ್ರೈಬ್ ಆಗಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಅಭಿಪ್ರಾಯ ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೇ ಮರೆಯದಿರಿ. ಲೈಕ್ ಬಟನ್ ಒತ್ತಿದರೆ ಹೈಪ್ ಬಟನ್ ಬರುತ್ತದೆ, ಅದನ್ನು ಒತ್ತಿ ಚಾನೆಲ್ ಪ್ರೋತ್ಸಾಹ ನೀಡಿ. ವಿಶೇಷ ಚೇತನರ ಇಲಾಖೆಯ ಯೋಜನೆಗಳು, ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ ಎರಡು ಸಾವಿರದ ಹದಿನಾರರ ಕಾಯ್ದೆಗಳನ್ನು ಕಾರ್ಯರೂಪಕ್ಕೆ ತರುವುದು ಮತ್ತು ಅದರ ಬಗ್ಗೆ ಜಾಗೃತಿ ಮೂಡಿಸುವಂತಹ ಪ್ರಾಮಾಣಿಕ ಪ್ರಯತ್ನ ಮಾಡಿರುವ ವರದಿಗಳು ಮಾತ್ರ ಪ್ರಸಾರ ಮಾಡುವ ರಾಜ್ಯದ ಏಕೈಕ ಯೂಟ್ಯೂಬ್ ಚಾನೆಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗ್ಜನ್ ಯೂಟ್ಯೂಬ್ ಚಾನೆಲ್. ರಾಜ್ಯದ ಅಂಗವಿಕಲರಿಗೆ ತಿಳುವಳಿಕೆ ಕೊಡಬೇಕು ಎಂಬ ಸದುದ್ದೇಶದಿಂದ ಮಾತ್ರ ಕೆಲಸ ಮಾಡುತ್ತಿರುವ ಚಾನೆಲ್ ಇದಾಗಿದ್ದು, ಅಂದರೆ ರಾಜ್ಯದ ಅಂಗವಿಕಲರ ಸಮಸ್ಯೆಗಳನ್ನು ಹೇಳಿಕೊಳ್ಳುವ, ಅವುಗಳಿಗೆ ಪರಿಹಾರ ಕಂಡುಕೊಳ್ಳಲು ಇದೊಂದು ಉತ್ತಮ ವೇದಿಕೆ ಇದಾಗಿದೆ. ಇದರ ಸದುಪಯೋಗ ರಾಜ್ಯದ ಅಂಗವಿಕಲ ಬಂಧುಗಳು ಪಡೆಯಬೇಕೆಂದು ಚಾನೆಲ್ ಬಳಗ ಯಾವತ್ತೂ ಆಶಿಸುತ್ತದೆ. ನಮಸ್ಕಾರಗಳು.
Navachetana Charitable Trust for Disable Ramanagara ಇವರ ಆಶ್ರಯದಲ್ಲಿ ನಗರದ ಗುರುಭವನ ರಾಮನಗರದಲ್ಲಿ ವಿಶ್ವ ವಿಕಲಚೇತನರ ದಿನಾಚರಣೆಯನ್ನು ಆಚರಣೆಯು ಮಾಡಿದರು. ಇದೇ ಸಂದರ್ಭದಲ್ಲಿ ಅರವತ್ತಕ್ಕಿಂತ ಹೆಚ್ಚು ವಿಕಲಚೇತನರಿಗೆ ಸಾಧನ ಸಲಕರಣೆಗಳನ್ನು ನೀಡಿದರು ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಮೂವತ್ತು ಜನ ವಿಕಲಚೇತನರಿಗೆ ಸೇವಾ ಚೇತನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಈ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಕೆಎಸ್ ಮಂಜುನಾಥರವರು ಹೀಗೆ ವಿಕಲಚೇತನರನ್ನು ಮುಖ್ಯವಾಹಿನಿಗೆ ತರುವಲ್ಲಿ ಸತತವಾಗಿ ಪ್ರಯತ್ನ ಮಾಡುತ್ತಿದ್ದು, ಇವರಿಗೆ ನಮ್ಮ ರಾಜ್ಯದ ಸಂಘಟನೆಗಳ ಪರವಾಗಿ ಅಂಗವಿಕಲರ ಅಂತರಾಳ ದಿವ್ಯಾಂಗ್ಜನ್ ಯೂಟ್ಯೂಬ್ ಚಾನೆಲ್ ಬಳಗದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು ತಿಳಿಸುತ್ತದೆ. ವರದಿ ಕೊಟ್ಟವರು ರಾಜು ತೇರದಾಳ, ಜಿಲ್ಲಾಧ್ಯಕ್ಷರು ಕರೋ, ಬಾಗಲಕೋಟೆಯವರು ಅಂಗವಿಕಲರ ಅಂತರಾಳ ದಿವ್ಯಾಂಗ್ಜನ್ ಯೂಟ್ಯೂಬ್ ಚಾನೆಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.
ನವಚೇತನ ಚಾರಿಟಬಲ್ ಟ್ರಸ್ಟ್ ನ ಮಂಜುನಾಥ್ ಅವರು ನಮ್ಮ ಕಂಪನಿ ಬಗ್ಗೆ ಮತ್ತೆ ನಮ್ಗಳ ಬಗ್ಗೆ ಆಲ್ರೆಡಿ ನಿಮಗೆ ಪರಿಚಯ ಮಾಡಿಕೊಂಡಿದ್ದಾರೆ ತುಂಬಾನೇ.
But to be frank with you all, Manjunath is one of the motivation for me to do better job.
ನಮ್ಮ ಕಾರ್ಯಗಳನ್ನು ನಾವು ಉತ್ತಮವಾಗಿ ಮಾಡ್ಕೊಳ್ಳೋದಕ್ಕೆ ನಮ್ಮ ಮಂಜುನಾಥ್ ನವಚೇತನ ಚಾರಿಟಬಲ್ ಟ್ರಸ್ಟ್ ಅವರು ನಮ್ಮೆಲ್ಲರಿಗೂ ಮಾದರಿಯಾಗಿದ್ದಾರೆ.
And I would like to thank from bottom of my heart to Manjunath for this Navachetana Charitable Trust, who has given an opportunity to connect with you people.
ನಮ್ಮ ಎಂ ಡಿ ಅವರು ಹೃದಯಪೂರ್ವಕವಾಗಿ ಮಂಜುನಾಥ್ ಅವರು ಹಾಗೂ ಅವರ ಟ್ರಸ್ಟ್ ಟ್ರಸ್ಟ್ ಅನ್ನು ಅಭಿನಂದಿಸುತ್ತಿದ್ದಾರೆ. ನಾವು ನಿಮ್ಗೆ ಸಹಕಾರಿಯಾಗಿರೋದಕ್ಕೆ, ಅವರು ಬ್ರಿಡ್ಜ್ ಆಗಿರೋದ್ರಿಂದ ನಮ್ಮ ಎಂ ಡಿ ಅವರು ಹೃದಯಪೂರ್ವಕವಾಗಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾರೆ.
So as you may be aware, our company is Toyota Bosei South India. It is in Bidadi, inside Toyota Techno Park, and currently we are having thousand five hundred people, people working for us.
ನಮ್ಮ ಕಂಪನಿಯ ಹೆಸರು Toyota Kosei South India Private Limited. Situate ಆಗಿರೋದು ಬಿಡದಿಯಲ್ಲಿ ಟೊಯೋಟಾ ಟೆಕ್ನೋ ಪಾರ್ಕ್ ಒಳಗೆ. ಅಲ್ಲಿ ನಾವು ಸಾವಿರದ ಐನೂರು ಜನ ಕಾರ್ಮಿಕರಿದ್ದೇವೆ.
And as a company, we put our effort, we make some money, and we always feel very grateful to share those earnings to make maybe the education, safety, self-reliant, and making disabled people able.
ನಮ್ಮ ಕಂಪನಿಯಲ್ಲಿ ನಾವು ಮಾಡುವ ಕಾರ್ಯದಿಂದ ಸಂಪಾದನೆಯಾಗುವ ಹಣವನ್ನ ಕೆಲವೊಂದು ಪೋರ್ಷನ್ಗಳನ್ನ ನಾಲ್ಕು ವಿಭಾಗವಾಗಿ ನಾವು ಸಮಾಜಕ್ಕೆ ಕೊಡಬ ಕೊಡೋದ್ರಲ್ಲಿ ಯಾವತ್ತೂ ಮುಂದೆ.